ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಫೋನ್ ತಗೊಂಡು ಫೋನ್ ಮಾಡ್ತಾ ಟೆನ್ಷನಲ್ಲಿರ್ತಾಳೆ. ಆಗ ಗುಂಡಣ್ಣ, ಅಮ್ಮ ಅಜ್ಜಿ ಎಲ್ಲಿ ಹೋದರು, ಫೋನ್ ಕೂಡ ಇಲ್ಲೇ ಬಿಟ್ಟು ಹೋಗಿದ್ದಾರೆ ಅಂತಾನೆ. ಗುಂಡಣ್ಣ, ಎಲ್ಲರೂ ಅದನ್ನೇ ತಾನೇ ಯೋಚನೆ ಮಾಡ್ತಿದ್ದೀವಿ, ನೀನು ಮತ್ತೆ ಮತ್ತೆ ಅದೇ ಪ್ರಶ್ನೆನ ಕೇಳಿ ಟೆನ್ಷನ್ ಕೊಡಬೇಡ ಅಂತಾಳೆ ಪೂಜಾ. ಅಲ್ಲ ಪೂಜಾ, ಮಗು ಮೇಲೆ ಯಾಕೆ ರೇಗಾಡ್ತಿದ್ಯಾ? ಸುನಂದನದೇ ತಾನೇ ತಪ್ಪು, ಹೋಗಬೇಕಾದ್ರೆ ಹೇಳಿ ಹೋಗಬೇಕಲ್ವಾ ಅಂತಾರೆ ಕುಸುಮ. ಭಾಗ್ಯ, ರಿಲೇಟಿವ್ಸ್ ಮನೆಯಲ್ಲಿ ವಿಚಾರಿಸಿದ್ಯಾ ಮಗಳೇ ಅಂತಾರೆ ಧರ್ಮರಾಜ್. ಮಾವ, ಎಲ್ಲ ಕಡೆನೂ ಕೇಳಿದೆ ಮಾವ, ಎಲ್ರಿಗೂ ಫೋನ್ ಮಾಡಿ ವಿಚಾರಿಸಿದೆ, ಅವರಿಗೂ ಗೊತ್ತಿಲ್ಲ ಅಂತೆ ಅಂತಾಳೆ ಭಾಗ್ಯ. ಈ ಏರಿಯಾದಲ್ಲಿ ಸುನಂದ ಯಾರ್ಯಾರ ಮನೆಗೆ ಹೋಗ್ತಾಳೋ ಅಲ್ಲೆಲ್ಲ ಹೋಗಿ ವಿಚಾರಿಸ್ಕೊಂಡು ಬಂದೆ, ಅವ್ರು ಯಾರ ಮನೆಗೂ ಹೋಗಿಲ್ಲ, ಎಲ್ಲಿ ಹೋದ್ಲೋ ಏನೋ ಗೊತ್ತಿಲ್ಲ ಅಂತಾರೆ ಭಾಗ್ಯಪ್ಪ. ಈಚೆ ಶ್ರೇಷ್ಠನ ಹತ್ರ ಸುನಂದ, ನನ್ನ ಕೆಣಕಬೇಡ ಶ್ರೇಷ್ಠ ಅಂತಾರೆ. ಏನು ಮಾಡ್ತೀರಾ, ನಿಮ್ಮ ಕೈನಲ್ಲಿ ಏನೂ ಕಿಸಿಯೋಕ್ಕಾಗಲ್ಲ ಅಂತಾಳೆ ಶ್ರೇಷ್ಠ. ಬೇಡ ಶ್ರೇಷ್ಠ ಬೇಡ, ಊರಲ್ಲಿರೋರ ಹತ್ರ ಕಿತ್ತಾಡ್ದಂಗೆ ಈ ಸುನಂದ ಹತ್ರನೂ ಕಿತ್ತಾಡ್ಬೋದು ಅಂದರೆ ಅದು ಸಾಧ್ಯವಿಲ್ಲ ನೋಡು, ಕೊನೆಯದಾಗಿ ಹೇಳ್ತಿದ್ದೀನಿ, ಇದನ್ನೆಲ್ಲ ಬಿಟ್ಟು ಚೆನ್ನಾಗಿ ಬದುಕು ಅಂತಾರೆ ಸುನಂದ. ಆಂಟಿ, ನಿಮಗೆ ಕಿವಿ ಕೇಳುತ್ತೋ ಇಲ್ವೋ, ಅಥವಾ ನಾನು ಹೇಳ್ತಿರೋದು ಅರ್ಥ ಆಗ್ತಿದೆಯೋ ಇಲ್ವೋ? ನಾನು ಹೇಳ್ತಾನೆ ಇದ್ದೀನಿ, ನೀವು ನೋಡಿದರೆ ಕೊನೆಯದಾಗಿ ಕೊನೆಯದಾಗಿ ಅಂತ ಹೇಳ್ತಾನೆ ಇದ್ದೀರಾ. ಏನು ಕೊನೆಯದಾಗಿ? ನಾಳೆ ಏನಾದರೂ ನೀವು ಸತ್ತು ಹೋಗ್ತಿದ್ದೀರಾ ಏನು ಅಂತಾಳೆ ಶ್ರೇಷ್ಠ. ಆಗ ಸುನಂದ ನಿಂತ್ಕೊಂಡು, ಸಾಯೋದು ಖಂಡಿತ, ಆದರೆ ಸಾಯೋಳು ನಾನಲ್ಲ ನೀನು ಅಂತ ಚಾಕುನ ತೋರಿಸ್ತಾರೆ. ಆಗ ಶ್ರೇಷ್ಠ ಜೋರಾಗಿ ನಗ್ತಾ ನಿಂತ್ಕೊಂಡು, ಏನಂಟಿ ಆ್ಯಪಲ್ ಕಟ್ ಮಾಡೋದಕ್ಕೆ ಚಾಕು ಎಲ್ಲ ತಗೊಂಡು ಬಂದ್ರಾ ಅಂತಾಳೆ. ಆ್ಯಪಲ್ ಅಲ್ಲ ಕಣೆ, ನಿನಗೊಂದು ಗತಿ ಕಾಣಿಸೋದಕ್ಕೆ ತಂದಿರೋದು ಅಂತಾರೆ ಸುನಂದ. ಯಾರು ನೀವಾ? ಏನು ಕಾಮಿಡಿ ಮಾಡ್ತಿದ್ದೀರಾ ಆಂಟಿ ನೀವು? ಅಲ್ಲ ಆಂಟಿ, ನಿಮ್ಮ ಮಗಳು ಬಾಗಿನ ಕೈನಲ್ಲೇ ನನಗೆ ಏನೂ ಮಾಡಲಿಕ್ಕಾಗಲಿಲ್ಲ, ಇನ್ನು ನೀವು ಏನು ಮಾಡ್ತೀರಾ? ಹೋಗಿ ಆಂಟಿ ಸುಮ್ಮನೆ, ಇವರೇನೋ ಚಾಕು ತಗೊಂಡು ಬಂದ್ರಂತೆ, ಅದನ್ನು ನೋಡಿ ನಾನು ಹೆದರ್ಕೋಬೇಕಂತೆ ಅಂತಾಳೆ ಶ್ರೇಷ್ಠ. ಭಯನೂ ಪಡ್ಕೋಬೇಕು, ಜೀವನೂ ಬಿಡಬೇಕು ಅಂತ ಚಾಕುನ ಚುಚ್ಚುತ್ತಾರೆ ಸುನಂದ. ಅಮ್ಮ ಅಂತ ಕೂಗ್ತಾಳೆ ಶ್ರೇಷ್ಠ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.